ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಮುಂಜಾನೆ ರಂಗೋಲಿ ರೀ. ಈಗ ಟೈಮು 5:10 ಆಗ್ಯದ. ಅಂದರೂ ಕೂಡ ಈಗ 2-3 ದಿವಸ ಆತ್ರಿ ನಮಗೆ ಮಳೆರಾಯ ಕೃಪೆ ತೋರ್ಯಾನ್ರಿ. ಯಾಕಂದ್ರೆ ದಿನಾಲೂ ನಸಿಕ್ಲೆ ನಡುವಂತೂ ಒಂದು ವಾರ ಕಂಟಿನ್ಯೂಸ್ ಆಗಿ ಮಳೆ ಆಯ್ತು ರೀ. ಈಗ ಒಂದು 2-3 ದಿವಸ ಆಯಿತು ಏನೂ ಮಳೆ ಇಲ್ರಿ. ಬಂದರೂ ಕೂಡ ಹೆಂಗ್ರಿ 3:30 4 ಗಂಟೆ ಸುಮಾರು ಬರ್ಲಿತ್ತದ ರೀ. ಅದನ್ನು 1 ಅವರ್ ಅಷ್ಟೇ. ಆದ್ರೆ ನಮ್ಮ ಮಳೆರಾಯ ಮಾತ್ರ ಯಾವುದಕ್ಕೂ ನಮಗೆ ತೊಂದರೆ ಮಾಡಿಲ್ಲ ನೋಡ್ರಿ. ಮತ್ತು ನಿನ್ನೆ ಶಿವಮುಷ್ಟಿ ಬಗ್ಗೆ ಹೇಳ್ರಿ ಅಂತ ಕೇಳಿದ್ರಿ. ಅದನ್ನು ನಾನು ಕೂಡ ಎಷ್ಟೊಂದು ವರ್ಷದಿಂದ ಮಾಡ್ಕೊಂಡು ಬಂದೀನಿ ರೀ. ಯಾಕಂದ್ರೆ ನಾನು ಶ್ರಾವಣ ಸೋಮವಾರಕ್ಕೊಮ್ಮೆ ಯಾವಾಗಲೂ 4 ಬರಲಿ 5 ಬರಲಿ ಮೊದಲಿಂದನೇ ಇದನ್ನು ಮಾಡ್ಕೊಂಡೇ ಬಂದೀನಿ ರೀ. ಲಿಂಗ ಮಾಡೇ ಮಾಡ್ತೀನಿ. ಒಬ್ಬೊಬ್ಬರು ಲಿಂಗ ಮಾಡಂಗಿಲ್ಲ ಅಂತಂದ್ರೂ ಕೂಡ ನಡೀತದೆ. ಮತ್ತು ಇನ್ನೊಂದ್ರಿ, ಮನೆ ಒಳಗೆ ನೀವು ಲಿಂಗ ಮಾಡಿದ್ರೆ ಓಕೆ, ಇಲ್ಲ ಅಂದ್ರೆ ಸೋಮವಾರಕ್ಕೊಮ್ಮೆ ಶಿವಮುಷ್ಟಿ ಅದೇನು ಯಾವ ವಾರ ಅಕ್ಕಿ ಹೆಸರು ಬೇಳೆ ಅಗಸಿ ಯಾವ ನೋಡ್ರಿ ಹೇಳೀನಿ ನೋಡ್ರಿ, 1ನೇ ವಾರ ಏನು 2ನೇ ವಾರ ಏನು ಅಂತ ಹೇಳಿ ಅವನ್ನ ಒಂದು ಮುಷ್ಟಿ ತೊಗೊಂಡು ಹೋಗಿ ನೀವು ಶಿವನ ಗುಡಿಗೆ ಹೋಗಿ ಸೋಮವಾರಕ್ಕೊಮ್ಮೆ ತಲೆ ಮೇಲೆ ಹಾಕ್ರಿ ಅಂತ ನೀವು ಆಚಾರ್ಯರಿಗೆ ಪೂಜಾರಿ ಯಾರು ಇರ್ತಾರ ಅವ್ರಿಗೆ ಕೊಟ್ರಿ ಅಂದ್ರೆ ಹಾಕ್ತಾರ್ರಿ. ಅವಾಗ ಬೇಡ್ಕೊಂಡು ಹಾಕುದ್ರಿ. ಹಂಗೂ ಮಾಡ್ಲಿಕ್ಕೆ ಬರ್ತದ್ರಿ. ನಾ ಮೊದಲು ಹಂಗೂ ಮಾಡ್ತಿದ್ದೆ, ಮನೆ ಒಳಗೂ ಮಾಡ್ತಿದ್ದೆ ರೀ. ಈಗೂ ನಾನು ಹಂಗೆ ಮಾಡ್ತೀನಿ ರೀ. ದೇವಸ್ಥಾನಕ್ಕೂ ಹೋಗಿರ್ತೀನಿ, ನಮ್ಮ ಮನೆ ಹತ್ರನೇ ಅದ ರೀ ಈಶ್ವರ ಗುಡಿ. ಹಿಂಗಾಗಿ ದೇವಸ್ಥಾನಕ್ಕೂ ನಾ ಶಿವಮುಷ್ಟಿ ತೊಗೊಂಡು ಹೋಗಿರ್ತೀನಿ, ಮನೆ ಒಳಗೂ. ಆಮೇಲೆ ಏನು ಮಾಡಬೇಕು ಅಂತ ಕೇಳಿದ್ರಿ. ಈಗ ಶಿವನ್ ಏನದ ನೀವು ನದಿ ಒಳಗೆ ಬಿಟ್ಟು ಬಂದರೂ ನಡೀತದ, ಇಲ್ಲ ಅಂದ್ರೆ ತುಳಸಿ ಕಟ್ಟಿ ಒಳಗೆ ಮಣ್ಣೊಳಗೆ ಅದ್ರ ಜೊತೆನೆ ಇಟ್ಟರೂ ನಡೀತದ. ಮತ್ತು ಅದು ಶಿವಮುಷ್ಟಿ ಏನು ಹಾಕಿರ್ತೀವಲ್ರಿ ಅವನು ಕೂಡ ನಾವು ತುಳಸಿ ಗಿಡಕ್ಕೆ ಹಾಕೋದು, ಇಲ್ಲ ಅಂದ್ರೆ ಆಕಳಿಗೆ ಕೊಟ್ಟರು ನಡೀತದ, ಯಾವುದು ಓಕೆ ರೀ. ಮತ್ತು ಸಾಯಂಕಾಲದವ್ರಿಗೆ ಉಪವಾಸ ಇರ್ಬೇಕು, ಅದ್ರೊಳಗೆ ಹೇಳೀನಿ. ಉಪವಾಸ ಅಂದ್ರೆ ಕಟ್ಟು ಉಪವಾಸ ಏನು ಇಲ್ರಿ, ನೀವು ಟಿಫನ್ ಅದು ಮಾಡ್ಬೋದು. ಅವಲಕ್ಕಿ ಬರ್ತದ, ಸಾಬುದಾಣಿ ಬರ್ತದ, ಹಣ್ಣು ಹಾಲು ಬರ್ತದ ರೀ, ಶೇಂಗಾ ಉಂಡೆ ಬರ್ತದ, ಇಷ್ಟೆಲ್ಲ ಅದ ರೀ ನಿನ್ನಿದು. ಮತ್ತೇನಾದರೂ ಡೌಟ್ಸ್ ಇದ್ರೆ ಕೇಳ್ರಿ. ನೀವು ನಿನ್ನೆ ಕೇಳಿದ ಪ್ರಶ್ನೆಗಳಿಗೆ ಡೌಟ್ಸ್ಗಳಿಗೆ ನಾನು ಆನ್ಸರ್ ಮಾಡೀನಿ. ಮತ್ತು ಬೆಳ್ಳಿ ಈಶ್ವರ ಹಿತ್ತಾಳಿ ಈಶ್ವರ ಅವ ಲಿಂಗ ಅಂತ ಹೇಳಿದ್ರಿ, ಅವನು ಇಟ್ಟು ಪೂಜೆ ಮಾಡಲಿಕ್ಕೆ ಬರ್ತದ. ಮತ್ತು ಬ್ರಹ್ಮ ಮುರಾರಿ ಬಹಳ ಶ್ರೇಷ್ಠವಾದ್ದು, ಅದರೊಳಗೆ ಅರ್ಥಪೂರ್ಣವಾಗ್ಯದ, ಎಷ್ಟು ಅರ್ಥ ಅದ ಅದನ್ನ ಅಂದ ತಕ್ಷಣನೇ ಏನೋ ಒಂದು ಖುಷಿ ರೀ. ಮತ್ತು ಆ ಪೂಜಾ ಬಗ್ಗೆ ಏನು ಇದು ಎದಕ್ಕಂದ್ರೆ ನೋಡ್ರಿ, ಈಶ್ವರನ್ ಭೋಳಾಶಂಕರ್ ಅಂತಾನೆ ಕರಿತೀವಿ ನಾವು. ಪೂಜಾ ಮಾಡಿದ್ರೆ ಏನೆಲ್ಲ ಮನಸ್ಸಿನ ಇಷ್ಟಾರ್ಥಗಳು ಸಕ್ಸಸ್ ಆಗ್ತಾವ್ರಿ. ಯಾಕಂದ್ರೆ ಇದು ಶ್ರಾವಣ ಮಾಸನೇ ಹಂಗೆ. ಕಲ್ಲಿಗೂ ಸಹ, ಶ್ರಾವಣ ಮಾಸಕ್ಕೆ ನಾವು ಏನಂತೀವಿ, ಕಲ್ಲಿಗೂ ಸಹ ಪತ್ರಿ ಏರ್ತಾವ, ಹೂ ಏರ್ತಾವ ಅಂತ ಹೇಳ್ತೀವಿ. ಅಂದ್ರೆ ಅಷ್ಟೊಂದು ಶಕ್ತಿ ಅದ ಅಂತ ಶ್ರಾವಣ ಮಾಸಕ್ಕೆ. ಅಂದ್ರೆ ಆ ತಿಂಗಳು ಪೂಜೆ ಪುನಸ್ಕಾರಕ್ಕೆ ಬಹಳ ಶ್ರೇಷ್ಠವಾದ ತಿಂಗಳು. ಮತ್ತು ಪ್ರವಚನ, ಪುರಾಣ ಪ್ರವಚನಗಳು ಅಂದ್ರೆ ಯಾವತ್ತೂ ಶ್ರಾವಣ ಮಾಸದೊಳಗೆ ಕೇಳಿದ್ರೆ ಒಳ್ಳೇದನ್ನೇ ಕೇಳಬೇಕು, ಮಾಡಿದ್ರೆ ಒಳ್ಳೇದನ್ನೇ ಮಾಡಬೇಕು ಅಂದು ತಿಂಗಳಾನ್ಗಟ್ಲೆ ರೀ ಎಷ್ಟೋ ಮಂದಿ ಶ್ರಾವಣ ಮಾಸ ಫುಲ್ 1 ಮಂತ್ ಉಪವಾಸ ಮಾಡಿರ್ತಾರ್ರಿ. ಒಂದ ಹೊತ್ತು ಊಟ ಮಾಡೋರು ಇದ್ದಾರ, ಒಂದು ಪೂರ್ಣ ಉಪವಾಸ ರೀ, ಬರೀ ಹಾಲು ಹಣ್ಣು ಮೇಲೆ ತಿಂಗಳಗಟ್ಲೆ ರೀ. ನಾನು ಪ್ರತ್ಯಕ್ಷ ಕಂಡೀನ್ರಿ, ನಮ್ಮ ಫ್ರೆಂಡ್ ಮನ್ಯಾಗೆ ಇರ್ತಿದ್ರಿ ಅವ್ರ ಅಮ್ಮ ಮತ್ತು ಅವ್ರ ಅತ್ತೆ ಎಲ್ಲ, ಅಜ್ಜಿ ಎಲ್ಲ ಪೂರ್ಣ 1 ಮಂತ್ ಫುಲ್ ಉಪವಾಸ ಇರ್ತಿದ್ರು ನೋಡ್ರಿ. ಬರೀ ಹಣ್ಣು ಹಾಲು ಇವು ಏನು ಸಾಬುದಾಣಿ ಅವಲಕ್ಕಿ ಇಂಥವು ತಿಂದು ಊಟ 1 ಮಂತ್ ಮಾಡ್ತಿದ್ದಿಲ್ರಿ. ಅಂದ್ರೆ ಅಷ್ಟೊಂದು ಮಹತ್ವ ಶ್ರಾವಣ ಮಾಸಕ್ಕದ. ಹಿಂಗಾಗಿ ಮತ್ತು ಶ್ರಾವಣ ಮಾಸ ಒಳಗೆ ಹಬ್ಬ ಹರಿದಿನಗಳು ಅಷ್ಟೇ ಬರ್ತಾವ. ಎಲ್ಲಾನು ಹಬ್ಬ ಬಂದ್ರು ಇಂಥವ್ರಿ ದೇವ್ರ ಪೂಜೆ ಪುನಸ್ಕಾರ ದೇವ ನೋಡ್ರಿ ಎಲ್ಲ. ಅದಕ್ಕೆ ಈ ಶ್ರಾವಣ ಮಾಸ ಬಹಳ ಶ್ರೇಷ್ಠವಾದ್ದು. ಮತ್ತು ಇದರಿಂದ ಏನು ಉಪಯೋಗ ಅಂತ ಕೇಳಿದ್ರಿ ನೋಡ್ರಿ, ನಾವು ಯಾವುದೇ ದೇವ್ರನ್ನ ಮಾಡಲಿ, ಇದು ಇದಕ್ಕೆ ಅಂತ ಹಿಂಗೆ ಇರಂಗಿಲ್ರಿ ಅದು. ಈಗ ನಾವು ಮಾಡ್ಕೊಂಡಿವ್ರಿ, ಬ್ಯಾಂಕ್ ಅಂದ್ರೆ ರೊಕ್ಕ ಇಡೋದು, ಸ್ಕೂಲ್ ಅಂದ್ರೆ ಅಭ್ಯಾಸ ಕಲೀಲಿಕ್ಕೆ ಹೋಗುದು, ಹಿಂಗೆ. ಆದ್ರೆ ದೇವರು ಯಾವುದೇ ದೇವ್ರನ್ನ ಮಾಡಲಿ, ದೇವ್ರಿಗೆಲ್ಲ ಗೊತ್ತಿರ್ತದ್ರಿ ನಮಗೇನು ಕೊಡಬೇಕು ಏನು ಕೊಡಬಾರ್ದು ಅನ್ನೋದು ಎಲ್ಲ ಅವನಿಗೆ ಗೊತ್ತಿರ್ತದೆ. ನಾವು ಮಾಡೋದು ಅಷ್ಟೇ, ಶ್ರದ್ಧಾ ಭಕ್ತಿಯಿಂದ ಏಕಚಿತ್ತದಿಂದ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಮನಸ್ಸಲ್ಲಿ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸ್ತಾ ದೇವರು ಇವನ್ನೆಲ್ಲ ಮಾಡೋದ್ರಿ. ಹಿಂಗಾಗಿ ನಾನು ಹೆಚ್ಚಿಗೆ ಇದು ಪೂಜೆ ಎದಕ್ಕೆ ಅಂತ ಹಿಂಗೆ ಹೇಳಿರಂಗಿಲ್ರಿ. ಆದರೂ ಕೂಡ ನಿನ್ನೆ ಕ್ವಶನ್ಸ್ ನೀವು ಕೇಳಿದ್ರಿ, ಆನ್ಸರ್ ಮಾಡೀನಿ. ಆದಾಗ್ಯೂ ಮತ್ತೇನಾದರೂ ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನನಗೆ ತಿಳಿದಷ್ಟು ನಾನು ಆನ್ಸರ್ ಮಾಡ್ತೀನಿ ರೀ. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇವತ್ತೇನು ಸ್ಪೆಷಲ್ ಅಡುಗೆ ಅಂತ ಅನ್ಲಿಕತ್ತೀರೇನ್ರಿ? ಇವತ್ತು ಅಂಥಾಪರಿ ಏನು ಸ್ಪೆಷಲ್ ಇಲ್ರಿ. ಪಲ್ಯ ಅಂತೂ ನಿನ್ನೆ ತೊಗೊಂಡು ಬಂದಿದ್ರೊಳಗಿಂದೆ ಎಲ್ಲ ಮಿಕ್ಸ್ಡ್ ಭಾಜಿ ಮಾಡಿ ಮಾಡೇನ್ರಿ. ಎಷ್ಟು ಸೂಪರ್ ಆಗಿತ್ತಂದ್ರೆ ಅಷ್ಟು ಟೇಸ್ಟ್ ಆಗಿತ್ರಿ. ನಾನು ಟೇಸ್ಟ್ ಮಾಡೇ ನಿಮಗೆ ಹೇಳಲಿಕತ್ತೀನಿ ರೀ, ಭಾಳ ಸೂಪರ್ ಆಗಿತ್ತು. ಅಂದ್ರೆ ಪಲ್ಯ ಅದು ಇರ್ಲಾರ್ದಾಗ ಏನು ಮಾಡೋಣ ಅಂತಿರ್ತೀವಿ, ಎಲ್ಲ ಹೆಣ್ಮಕ್ಳು ಒಂದು ತಲೆ ಓಡಿಸಿ ಏನರ ಮಾಡೇ ಇರ್ತೀವಿ. ನಾನೇ ಒಬ್ಬಾಕಿ ಸ್ಪೆಷಲ್ ಅಂತ ಏನು ಹೇಳಂಗಿಲ್ಲ. ನೋಡ್ರಿ, ಇವತ್ತಿನ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸುತ್ತರ್ಕ ಎಲ್ಲ ಎಲೆಗಳು ಬಂದ್ಬಿಟ್ಟಾವ್ರಿ. ಇನ್ನೂ ಒಂಥರ ಡಿಫ್ರೆಂಟ್ ಆದ ರಂಗೋಲಿ. ಇವತ್ತೊಬ್ರು ಕಾಲ್ ಮಾಡಿದ್ರಿ, ಅವ್ರ ಹೆಸರು ಕೇಳಲಿಲ್ಲ, ಸಾರಿ ರೀ. ನಂಬರ್ ಹೆಂಗೆ ಸಿಕ್ತು ಅಂತಲೂ ಕೇಳಲಿಲ್ಲ, ಯಾಕಂದ್ರೆ ನಾನು ಸ್ಕೂಲ್ ಒಳಗಿದ್ದೆ ಅವಾಗ, ಸ್ವಲ್ಪ ಬ್ಯುಸಿ ಇದ್ದೆ. ಅವರು ಹೇಳಿದರು, ಒಂದು ರಂಗೋಲಿ ನಿಮ್ದು ನಮ್ಗೆ ಭಾಳ ಇಷ್ಟ ಆಗ್ತದೆ, ಆದ್ರೆ ರಂಗೋಲಿ ಭಾಳ ಸಮೀಪದಿಂದ ತೋರಿಸ್ರಿ ಅಂತ ಹೇಳಿದ್ರಿ. ಮುಂಜಾನೆ ಹುಡುಗರು ಎಕ್ಸಾಮ್ ಅದು ಬಂದು ಅಂದ್ರಿ, ಅವರು ಅಭ್ಯಾಸ ಮಾಡ್ತಿರ್ತಾರ, ನಾ ಕರೆಯಂಗಿಲ್ಲ. ಅವರು ಖಾಲಿ ಇದ್ರಂದ್ರೆ ಕರೆದೇ ಕರೆದಿರ್ತೀನಿ. ಆದಷ್ಟು ನಾನು ಸಮೀಪದಿಂದ ರಂಗೋಲಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ ರೀ. ಈಗ ನೋಡ್ಲಿಕ್ಕತ್ತದ್ದು ಇವತ್ತಿನ ಚಾತುರ್ಮಾಸ ರಂಗೋಲಿ. ಮತ್ತು ನೆಲ್ಲಿಕಾಯಿ ಇನ್ನೂ ಸಿಗ್ಲಿಕತ್ತಾವೇನ್ರಿ ನಿಮ್ಗೆ ಅಂತೀರೇನ್ರಿ? ಹೌದು ನೋಡ್ರಿ, ಈಗ ಒಂದು 2-3 ದಿವಸ ಆತು ನೆಲ್ಲಿಕಾಯಿ ಮತ್ತೆ ಸಿಗ್ಲಿಕತ್ತಾವ್ರಿ ನಮಗೆ. ಅದಕ್ಕೆ ನೆಲ್ಲಿಕಾಯಿ ಆರತಿ ಬಹಳ ಶ್ರೇಷ್ಠವಾದ್ದು, ಎಲ್ಲದಕ್ಕಿಂತ ನೆಲ್ಲಿಕಾಯಿ ಆರತಿ ಬಹಳ ಶ್ರೇಷ್ಠ ರೀ. ಅದಕ್ಕೆ ನೆಲ್ಲಿಕಾಯಿ ಆರತಿ ಮಾಡೇನ್ರಿ. ಹಂಗ ನೆಲ್ಲಿಕಾಯಿ ಜ್ಯೂಸು ಎಳ್ದಿರ್ತದ್ರಿ ನಮ್ಮ ಮನ್ಯಾಗ. ಕಡೆ ಹೋಗೋಣಂತ್ರಿ. ಅಡಿಗೆ ಏನ್ ಮಾಡೀನಿ ನಿಮ್ಗೆ ಹೇಳಬೇಕಲ್ರಿ ನಾನು. ಅದಕ್ಕೆ ಇವತ್ತೇನದ ಪಲ್ಯ ರೀ, ಯಾವ ಭಾಳ ಇದ್ದಿದ್ದಿಲ್ರಿ, ಎಲ್ಲ ನಾಲ್ಕು ನಾಲ್ಕು ರೀ. ಸೌತೆಕಾಯಿ ಒಂದು ನಾಲ್ಕು ಇದ್ದು ರೀ, ಡೊಣ್ ಮೆಣಸಿನ್ಕಾಯಿ ನಾಲ್ಕು ರೀ, ಟೊಮೆಟೊ ನಾಲ್ಕು ರೀ. ಹಿಂಗಾಗಿ ಎಲ್ಲಾನು ಮಿಕ್ಸ್ ಮಾಡಿ ಮಾಡಿಬಿಟ್ರಾಯ್ತು ಅಂತ ತಿಳ್ಕೊಂಡು ಟೊಮೆಟೊ, ಸೌತೆಕಾಯಿ, ಡೊಣ್ ಮೆಣಸಿನ್ಕಾಯಿ ಮತ್ತು ಹಂಗೆ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿನ್ರಿ. ಅವು ಇಷ್ಟು ಏನು ಹಾಕಂಗಿಲ್ಲ, ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಹಾಕ್ತೀನಿ ರೀ. ಮತ್ತು ಭಾಳ ಸರಳ ವಿಧಾನದೊಳಗೆ ಮಾಡ್ಲಿಕತ್ತೀನಿ. ಟೇಸ್ಟಿಯಾದ ಪಲ್ಯ, ಹೆಲ್ದಿ ರೀ. ಮತ್ತು ಇದ್ರೊಳಗೆ ಹೆಲ್ದಿ, ಮಸಾಲೆ ಪುಡಿ ಏನೂ ಯೂಸ್ ಮಾಡಂಗಿಲ್ಲ ರೀ ಅದು. ಈಗ ಒಂದು 2 ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ಮತ್ತು ಜೀರಿಗೆ, ಸಾಸ್ವಿ, ಅರಿಶಿನ ಪುಡಿ, ಇಂಗು. ಮತ್ತು ಇನ್ನೊಂದು ಏನು ತೋರಿಸ್ಲಿಕತ್ತೀನಿ ಗೊತ್ತೇನ್ರಿ? ಇದು ಕಾರೆಳ್ಳು ರೀ. ಕಾರೆಳ್ಳು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡೇನ್ರಿ. ಈ ಕಾರೆಳ್ಳು ಪಲ್ಯದೊಳಗೆ ಹಾಕ್ತೀನಿ ರೀ, ಭಾಳ ಟೇಸ್ಟ್ ಆಗ್ತದ. ಮತ್ತು ಈ ತಂಪಿಗೆ ಕಾರೆಳ್ಳು ತಿನ್ಬೇಕ್ರಿ. ಕಾರೆಳ್ಳು, ಅಗಸಿ ಏನವಲ್ರಿ ಜಾಸ್ತಿ ಯೂಸ್ ಮಾಡ್ರಿ. ಶೇಂಗಾ ಇವೆಲ್ಲ ರೀ ಜಾಸ್ತಿ ಯೂಸ್ ಮಾಡ್ರಿ. ಅದ್ರೊಳಗೂ ಕಾರೆಳ್ಳು ಮತ್ತು ಅಗಸಿ ಜಾಸ್ತಿ ಪ್ರಮಾಣದೊಳಗೆ ಇರಲಿ. ಈಗೇನದ ನಾನು ಒಗ್ಗರಣೆಗೆ ಜೀರಿಗೆ, ಸಾಸ್ವಿ, ಅರಿಶಿನ ಪುಡಿ, ಇಂಗು, ಕರಿಬೇವು ಹಾಕ್ತೀನಿ ರೀ. ಮತ್ತು ಈಗ ಫಸ್ಟ್ ನಾನು ಡೊಣ್ ಮೆಣಸಿನ್ಕಾಯಿ ಹಾಕಿ ಚೆಂದಾಗಿ ತಾಳಸ್ಕೊತೀನಿ ರೀ. ಯಾಕಂದ್ರೆ ಡೊಣ್ ಮೆಣಸಿನ್ಕಾಯಿ ಮತ್ತು ಸೌತೆಕಾಯಿ ಸ್ವಲ್ಪ ನೀರು ಹಾಕಿದ್ರೆ ಚೆಂದಾಗಿ ಬೇಯ್ತಾವೆ. ಡೊಣ್ ಮೆಣಸಿನ್ಕಾಯಿ ಸ್ವಲ್ಪ ಹಾರ್ಡ್ ಇರ್ತದಲ್ರಿ ಲೇಯರು, ಅದಕ್ಕೆ ಒಂದು 2 ನಿಮಿಷ ಅದನ್ನು ಬೇಯಿಸ್ತೀನಿ ರೀ. ಆಮೇಲೆ ಸೌತೆಕಾಯಿ, ಆಮೇಲೆ ಟೊಮೆಟೊ ಹಾಕಿ ಮೂರು ಮಿಕ್ಸ್ ಮಾಡಿ ಒಂದು 5 ನಿಮಿಷದ ತನಕ ಬೇಯಿಸಿ, ಆಮೇಲೆ ಏನದ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ ರೀ. ಸ್ವಲ್ಪ ನೀರು ಹಾಕಿ ಅಲ್ಲಿವರೆಗೂ ಅದು ತಾಳಸ್ಕೊಳ್ಳೋ ತನಕ ಇಲ್ಲಿ ನಾನು ಹೆಸರು ಹಾಕೋತೀನಿ ರೀ. ಭಕ್ರಿಗೆ ಭಕ್ರಿ ಮಾಡ್ಲಿತ್ತೀನಿ, ಅದಕ್ಕೆ ಭಕ್ರಿಗೆ ಹೆಸರು ಹಾಕೋತೀನಿ ರೀ. ಮತ್ತು ಫಸ್ಟ್ ನಾವು ಹಾಕ್ಸ್ಕೊಂಡು ಬಂದು ಒಂದು 8 ದಿವಸ ಜಿಗಿ ಇರ್ತದ್ರಿ ಹಿಟ್ಟು, ಜೋಳದ ಹಿಟ್ಟು, ಇಲ್ಲ ಅನ್ನಂಗಿಲ್ಲ. ಆಮೇಲೆ ಒಂದು 8-10 ದಿವಸ ಆದ ತಕ್ಷಣ ಜಿಗಿ ಕಡಿಮೆ ಆಗಿರ್ತದ್ರಿ. ಅದಕ್ಕೆ 15-20 ದಿವಸ ಆದ್ಮೇಲೆ ಅಂತೂ ಜಿಗಿ ಅಷ್ಟೊಂದು ಬರಂಗಿಲ್ಲ, ಭಕ್ರಿ ಚಂದಾಗಿ ಬರಂಗಿಲ್ಲ ರೀ. ಅದ್ರ ಸಲುವಾಗಿ ಜಿಗಿ ಹಾಕ್ಕೊಂಡೇ ಮಾಡ್ಬೇಕಾಗ್ತದ್ರಿ. ಮತ್ತು ಈ ಪಲ್ಯಕ್ಕೆ ಏನದ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಏನೂ ಹಾಕಂಗಿಲ್ಲ ರೀ, ಮಸಾಲೆ ಪುಡಿನೂ ಏನೂ ಹಾಕಂಗಿಲ್ಲ. ಬರೀ ನಾನು ಖಾರ ಪುಡಿ ಮತ್ತು ಶೇಂಗಾ ಪುಡಿ ಹಾಕಿರ್ತೀನಿ. ಎರಡೂ ಹಾಕಿದ್ರೆ ಯಾಕಷ್ಟು ಟೇಸ್ಟ್ ಆಗ್ತದ ಅಂತಂದ್ರೆ ಎಣ್ಣೆ ಬಿಡ್ತಾವ್ರಿ ಅವು. ಹಿಂಗಾಗಿ ಅದು ಒರಿಜಿನಲ್ ಎಣ್ಣೆ ಬರ್ತದಲ್ರಿ, ಹಿಂಗಾಗಿ ನಮ್ಗೆ ಭಾಳ ಟೇಸ್ಟ್ ಆಗ್ತದ. ಈಗ ಟೊಮೆಟೊ ಹಣ್ಣು ಹಾಕ್ಕೊಂಡೆ ಒಂದು 2 ನಿಮಿಷ ಆದ ತಕ್ಷಣವೇ ಇದಕ್ಕೆ ಎಲ್ಲಾನು ಹಾಕಿ ಮುಚ್ಚಿಟ್ಬಿಡ್ತೀನಿ ರೀ. ಉಪ್ಪು, ಸ್ವಲ್ಪ ಬೆಲ್ಲ ರೀ, ಇಷ್ಟೇ ನೋಡ್ರಿ. ಮಸಾಲೆ ಪುಡಿ ಹಾಕಿಲ್ಲ, ಏನೂ ಹಾಕಿಲ್ಲ. ಬೇಕಂದ್ರೆ ಒಂಚೂರು ನೀವು ಕೊತ್ತಂಬರಿ ಹಾಕ್ಕೋಬೋದ್ರಿ. ನೋಡ್ರಿ, 3 ಥರದ ಪಲ್ಯ ಕೂಡಿ ಕಲರ್ಫುಲ್ ಪಲ್ಯ ರೆಡಿ ಆಯಿತು. ಇನ್ನು ಭಕ್ರಿ ಹಿಟ್ಟು ನಾದ್ಕೊಳ್ಳೋದದ, ಪಟ ಪಟ ಭಕ್ರಿ ಮಾಡೋದದ ರೀ. ಮತ್ತು ಇದ್ರೊಳಗೆ ಒಂದು ಅರ್ಧ ವಾಟಕ ನೀರು ಅಷ್ಟೇ ರೀ, ಭಾಳ ಹಾಕ್ಬಾರ್ದ್ರಿ. ಮ್ಯಾಲೆ ಹಸಿಮೆಣ್ಸಿನ್ಕಾಯಿ ರೀ, ಸುಮ್ರಿ ಇವು ಮತ್ತೆ ತೆಗೆದು ಹಿಡ್ದು ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತದ್ರಿ ಇದು. ನೋಡ್ರಿ, ಅರ್ಧ ವಾಟಕ ನೀರಷ್ಟ, ಒಂದು ಕುದಿ ಕುದೀತಂದ್ರೆ ಮಸ್ತ್ ಪಲ್ಯ ರೆಡಿ ಆಯಿತು. ಇನ್ನೇನದ ಭಕ್ರಿ ಮಾಡೋದದ, ಸ್ಕೂಲಿಗೆ ಹೋಗೋದದ ನೋಡ್ರಿ. ನೋಡ್ರಿ ಹೆಂಗಾಯ್ತು ಪಲ್ಯ, ಟೇಸ್ಟಿಯಾದ ಪಲ್ಯ ರೆಡಿ ಆಯಿತು. ನನಗಂತೂ ಬಾಯೊಳಗೆ ನೀರು ಬರ್ಲಿಕತ್ತಾವ, ನಿಮಗೇನು ಅನ್ನಿಸ್ಲಿಕತ್ತ ಅಂಥೇಳಿ ತಿಳಿಸ್ಲಿಲ್ಲ.
ಅದ ನೋಡ್ರಿ, ಇವತ್ತ ಏನೂ ಹೆವಿ ಅಡುಗೆ ಮಾಡಿಲ್ರಿ. ಯಾಕಂದ್ರೆ ನಾಳೆ ಏಕಾದಶಿ ಅದ ರೀ. ಮತ್ತು ನಿನ್ನೆ ವಿಡಿಯೋ ಮಾಡ್ಕೊಂಡು ಬಾಯಿ ತಪ್ಪಿ ನಾಳೆ ಏಕಾದಶಿ ಅಂದೆ. ಆ್ಯಕ್ಚುಲಿ ಬುಧವಾರ ಗೊತ್ತಿತ್ತು. ಯಾಕಂದ್ರೆ ಹಿಂಗಾಗಿ ನಾನು ನಿನ್ನೆ ಏನದ ಟಿಫಿನ್ ಮಾಡಿದೆ. ಇಲ್ಲ ಅಂದ್ರೆ ಏನು ಮಾಡಿಬಿಡ್ತೀನಿ ರೀ, ಹಿಂದಿನ ದಿವಸ ಒಂಚೂರು ಹೆಲ್ದಿ ಡಿಶ್ ಬೇಕಂತ ಹೇಳಿ ಭಕ್ರಿ ಚಪಾತಿ ಇವನ್ನೇ ಮಾಡಿರ್ತೀನಿ. ಅದಕ್ಕೆ ಇವತ್ತಿನದ ಪಲ್ಯ ಏನು ತರಬೇಕು ಅಂದಾಗ ಏನೇನು ಉಳ್ದಾವ ಮನ್ಯಾಗ ಪಲ್ಯ ನೋಡಿದಿರಿ. ನಮ್ಮ ಮನ್ಯಾಗ ಉಳಿದಂದ್ರೆ 4, 8, 10 ದಿವಸದ್ದು ಯಾವ ಇರಂಗಿಲ್ಲ ರೀ. ಎಲ್ಲ ಏನಂದ್ರು ಒಂದು ದಿವಸ 2 ದಿವಸದ್ದು ಅಷ್ಟೇ ಇರ್ತಾವ. ಮೂರು ಪಲ್ಯ ಕೂಡ್ಸಿ ಮಾಡೀನಿ, ತಿಂದು ನೋಡ್ಯಾರ್ರಿ. ನಾ ಇನ್ನೂ ತಿಂದಿಲ್ಲ. ಅವ್ರು 3 ಜನ ಟಿಫಿನ್ ಆಯ್ತ್ರಿ. ಸೂಪರ್ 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 ಆಗ್ಯದ ಅಂದಾರ. ಬಟ್ ಮಸಾಲೆ ಯಾವುದು ಯೂಸ್ ಮಾಡಿಲ್ಲ. ಯಾಕಂದ್ರೆ ಈ ಕ್ಲೈಮೇಟಿಗೆ ಮಸಾಲೆ ತಿನ್ಲಿಕ್ಕೂ ಹೋಗ್ಬೇಡ್ರಿ, ಇದಕ್ಕೆ ಪಿತ್ತಿ ಜಾಸ್ತಿ ಆಗ್ತದ್ರಿ. ಅದ್ರ ಸಲುವಾಗಿ ನೀವು ಇದನ್ನ ಟ್ರೈ ಮಾಡಿ ನೋಡ್ರಿ, ಹೇಳ್ರಿ ಹೆಂಗಾಗಿತ್ತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇದಿಷ್ಟು ನಾ ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಮುಗೀತ್ರಿ. ಟೈಮ್ ಎಷ್ಟಾಗ್ಯದ ಅಂತ ಅನ್ಕೊಂಡ್ರಿ, ಈಗ ನೋಡ್ರಿ 9 ಗಂಟೆ ಆಗ್ಯದ್ರಿ. ಎಲ್ಲ ಮುಗ್ದದ್ರಿ. ಇನ್ನೇನದ ನಾನು ನಮ್ದು ಡ್ರೆಸ್ ಹಾಕೊಳ್ಳೋದದ, ಸ್ಕೂಲಿಗೆ ಹೋಗೋದು ಇಷ್ಟದ ನೋಡ್ರಿ.